ಇದು ಏನೇ ಇರಲಿ, ಆಕಸ್ಮಿಕ ಘಟನೆ ಇರಲಿ, ಏನೇ ಇರಲಿ, ಎನ್ಕ್ವೈರಿ ಆಗಬೇಕಿದು. ಇದು ನೀವು ರಿಸ್ಕ್ ತೊಗೋಬೇಡಿ ಮೇಡಮ್. SP ಅಲ್ಲ,
ನಾ SP
additional SP, ಅದು ತೊಗೋಬೇಕು ಪಕ್ಕ. ಇದು ನೀವು ತೊಗೋಬೇಡಿ. ಸಮಾಜದ್ದು ನಾಳೆ ಸಮಾಜದಾಗೂ ನಾಳೆ ಗಪ್ ಕೊಡಲ್ಲ. ಈಗ ಹೇಳ್ತೇನೆ ನಾ, ಎಲ್ಲ ಸಮಾಜ ಅದನ್ನು ಕೊಟ್ಬಿಡಿ, ಅವ್ರು ಎನ್ಕ್ವೈರಿ ಆಗಲಿ.
side.
ಬರಲಿ.
Yes sir.
ಹೊರಗೆ ನಡ್ರಿಪ್ಪ ಹೇಳತೈತಲ್ಲ, ಮತ್ತೆ ನಮ್ಮ ಮೇಲೆ ಮತ್ತೆ ಬೀಳ್ತಿರಲ್ಲ.
ಈಗ ಎಲ್ಲ ತಯಾರು ಮಾಡಿ CBI CM ನಾವು ಅರ್ಜಿ ಆಗಿದೆ, CBI enquiry ಕೊಟ್ಬಿಡಿ. ಅಲ್ಲ, ಏನು ನಡ್ದಿದ್ದು ಇದು? ಮೊನ್ನೆ ರಾಯಬಾಗದಾಗ ಕಳ್ಳತನ ಆಯಿತು, 37 ಲಕ್ಷ, ಅದು ಇದಾಗಿಲ್ಲ. ಸದಲಗಾದಾಗ ಕಳ್ಳತನ ಆಯಿತು, ಅದು ಸಿಕ್ಕಿಲ್ಲ. ಯಾವ ಸಿಗ್ತಾನೇ ಇಲ್ಲಲ್ಲ. ಇದೇ ನೀವು ಇಲಾಖೆಯವ್ರು ಏನು ಮಾಡ್ತಾಯಿದ್ದೀರಿ ನೀವು? ಇದು ಇಲ್ಲಿ ಬಂದು ಹೆಂಗೆ ಆಗ್ತೈತೆ ಹೇಳಿ? ಅಥವಾ ಪರ್ಚೇರಿ ಆಗಬೇಕು, ಇತರೆ ಆಗಬೇಕು. ಆ ಗಿಡದ ಕೆಳಗೆ ಬಂದ ಪರ್ಚೇರಿ ಆಗ್ಬೇಕು ಗಾಡಿ, ಅಥವಾ ಬೆಂಕಿ ಹತ್ಬೇಕಲ್ಲ, ಏನೇ ಇರಬೇಕು, ಉದ್ದೇಶ ಇರಬೇಕಲ್ಲ. ಡೌಟ್ ಐತಲ್ಲ.
ಹೌದು ಸರ್.
ಹಾಂ, ಇದೇನು ಆಕ್ಸಿಡೆಂಟ್ ಅಲ್ಲ ನನಗೆ. ಇದು ಆಕ್ಸಿಡೆಂಟ್ ಆದ್ರೆ ಅಲ್ಲಿಂದ ಕೆಳಗೆ ಗಾಡಿ ಹೆಂಗೆ ಬಂತು ಹೇಳಿಲ್ಲ ಈಗ. ಇಲ್ಲ, CBI enquiry ಕೊಡಿ, ಕೊಡಲೇಬೇಕು. ನಾವು CM ನಾಳೆ ಒತ್ತಾಯ ಮಾಡ್ತೇನೆ, CBI enquiry ಕೊಡಿ ಅಂತ. CBI ಮತ್ತೆ ಯಾವ್ದು ಐತಲ್ಲ, ಹಾಂ, CBI enquiry ಕೊಡಿ.
ಇಲ್ಲೇ ನೋಡಿ ಸರ್. ನಮ್ಮ ಸ್ಟೇಟದು CID, ಸ್ಟೇಟದು COD, COD.
ಹಾಂ, CIDನೂ ಯಾವುದು COD ಕೊಡಿ ಎನ್ಕ್ವೈರಿ, COD enquiry ಕೊಡಿ. ಎನ್ಕ್ವೈರಿ ಆಗದೆ ಯಾರು ತಪ್ಪಿಸ್ತಾರಂದ್ರೆ ಅವರು ಅವನ್ನ ಒಳಗೆ ಹಾಕೋಣ. ಹೀಗಾದ್ರೆ ಹೆಂಗೆ ರೀ ಹೈವೇ ಮ್ಯಾಗ? ಅದು ಅಂತ ನಾವು ಹೈವೇ ಮ್ಯಾಗ ಒಳಗೆ ಬರುವಂಥದ್ದು ಏನು ಅವಶ್ಯಕತೆ ಇತ್ತು? ಹಾಗಿದ್ರೆ ರೋಡ್ ಮ್ಯಾಗ ಗಾಡಿಗೆ ಬೆಂಕಿ ಹತ್ಬೇಕು, ಹೌದಲ್ಲ?
ಹೌದು
ರೋಡ್ ಮ್ಯಾಗ ಬೆಂಕಿ ಹತ್ಬೇಕು. ಕೆಳಗೆ ಇಲ್ಲಿ ಬರೋ ತನಕ ಅದು ಗಾಡಿ ಹೆಂಗೆ ಕೆಳಗೆ ಬಂದಿತ್ತು ನನಗೆ ಗೊತ್ತಾಗ್ತಿಲ್ಲ. ಹೆಂಗೆ ಅಲ್ಲಿಂದ ಒಳಗೆ ಬಂದಿತ್ತು, ಹೆಂಗೆ ಮಾಡಿದ್ದಾರೆ ಅದು?
ಹೌದು ಸರ್. ಸರ್, ಬಂದ್ ಮಾಡಿ ಸರಿ
ಅದೇನು ಒಳಗೆ ಬೇರೆ ಬಾಡಿನೂ ಇಲ್ಲ, ಎಲ್ಲ ಬಿಟ್ಟರೆ ಆಗೈತಲ್ಲ.
ಆಯ್ತು ಸರ್. ಅದು ಎಲ್ಲ ಬೂದಿ
ಏನು COD enquiry ಕೊಡಿ, ನಾನು ಮಾತಾಡ್ತೀನಿ CM.
ಎಸ್ S
ಸ್ವಲ್ಪ ನೋಡಿರಿ ಎಲ್ಲ ಕಡೆ.
ಸರ್.
ಈಗ ಮೊನ್ನೆ ರಾಯಬಾಗದಾಗ 37 ಲಕ್ಷ ರೂಪಾಯಿ ಕಳ್ಳತನ ಆಯ್ತು, ಹೌದಲ್ಲ?
ಹೌದು ಸರ್, ಥೆಫ್ಟ್ ಆಗಿತ್ತು, ಗೊತ್ತಾಯ್ತು ಸರ್, ಗೊತ್ತಾಯ್ತು
ಹಾಂ, ಮತ್ತು ಇವು ಎಲ್ಲ ನೋಡಬೇಕಲ್ಲ ನೀವು.
ಎಸ್ ಸರ್.
ಇಲ್ಲಿ ಸದಲಗಾದಾಗ
ಅದು ಅಂಗಡಿ ಸರ್, ಕಾರ್ ತೊಗೊಂಡು ಅದು ಟೈಲ್ಸ್ ಎಲ್ಲ ಕಳ್ತನ ಮಾಡ್ತಾರೆ.
ಅದು ಎಲ್ಲ ನೀವು ಇದು ಮಾಡೋದು ಹೇಳಿದೇವಲ್ಲ ಇವಾಗ ನಿಮಗೆ ಒಂದು ಮೀಟಿಂಗ್ ಮಾಡಿ ರಾತ್ರಿ ತಿರ್ಗಾಡ ಅಂತ ಹೇಳಿದೀವಲ್ಲ.
ಹೌದು ಸರ್, ಮಾಡಕತ್ತೀವಿ ಸರ್, ಮಾಡ್ತಾ ಇದ್ದೀವಿ
ಇದು COD enquiry ಕೊಡಿ.
ಮೇಡಮ್.
ಇದು ಬೇಡ.
ಮುಂದಿನವ್ರು ಸರ್.
ಯಾವುದೇ ಕಾರಣಕ್ಕೂ ಸಿಒಡಿಗೆ ಎನ್ಕ್ವೈರಿ ಕೊಡಬೇಕು.
ಸರಿ.
ಅದೇನಾಗ್ತೈತಿ ನಾ ಮಾತಾಡ್ತೇನೆ ಸಿಎಮ್ಗೆ ಮತ್ತು ಹೋಮ್ ಮಿನಿಸ್ಟರ್ಗೂ ಮಾತಾಡ್ತೇನೆ.
ಎಸ್. ಎಸ್.
ಸಿಒಡಿ ಎನ್ಕ್ವೈರಿ ಆಗಲಿ, ಏನಾಗ್ತೈತಿ ನೀವು.
ನೀವು ಹಾಕಿದ್ರಲ್ಲ ಒಂದು ಮೊನ್ನೆ ನಾಮಿನೇಷನ್ ಮೆಂಬರು ಹಾಕಿದ್ರಲ್ಲ ಮೊನ್ನೆ ನೀವು ಅದಕ್ಕೆ ಮುನ್ಸಿಪಾಲ್ಟಿದ್ರಿ.
ಅವ್ನು
हाँ, स्पॉट है। वो 100 मीटर दूर अभी कांचा भी पड़े हो। 100 मीटर दूर कांचा भी पड़े हो। ये आगो गाड़ी है, थोड़ी दुकान है वहाँ।
ಜರ
बस ಸ್ವಲ್ಪ प्लीज हिंद। रात को है वो 10 9 10 11 बजे, 10 11 बजे बाद है वो।
ಒಬ್ಬ ಒಬ್ಬ ಇದ್ರಿ ಅವ ಬೆಳಗಾವಿಯಿಂದ ಬರಾಕತ್ತಿದ
हाँ, शायद बहुत ही हो, ये गाड़ी पूरा जला नहीं क्या
ಬಾಡಿ.
ಬಾಡಿ ಆದ್ರಿ.
वो अंदर बुझाना कहीं कहता है नहीं, बहुत
ಮೊನ್ನೆ ಬಂದಿದ್ದ ನನ್ನ ಕಡೆ.
कौन लगा क्या मालूम अंदर मार पड़े।
ಮೊನ್ನೆ ಗಾಡಿ ಬಿಡ್ಕೊಂಡು ಅಲ್ಲಿ ಬೈಕ್ ತೊಗೊಂಡು ಬಂದಿದ್ದ. ಏನಾಗಿರ್ಬೋದು?
ಹಲೋ ಹಲೋ,
ಅಲ್ಲಿ ಗ್ಲಾಸ್ ಹೊಡತಾವ್ರಿ ಅಲ್ಲಿ.
ಹಾಂ.
ಇವ್ರ ಗಾಡಿ ಇಲ್ಲೇ ಬರ್ಬೇಕಂದ್ರ ಅವ್ರ ಏನಂತಾರು, ಹಿಂಗ ಬೆಂಕಿ ಹತ್ತಿ ಏನಾಗಿ ಇಲ್ಲಿ ಬೆಂಕಿ ಹತ್ತಿರ್ಬೇಕಂತಾರೆ ಅವ್ರು. ಮತ್ತೆ ಕೆಲವ್ರು ಹೆಂಗೈತಿ, ಗಾಡಿ ಆ ಕಡೆ ಹೋಗ್ಬೇಕು, ಇನ್ನ ಅದು ವಿಡಿಯೋ ಅದು ಏನಾಗೈತಿ ಅನ್ನೋದು. ಮತ್ತೆ ಅವ್ದು ಈ ಥರದ ಬಿಸ್ನೆಸ್ ಭಾಳ ದೊಡ್ಡದ್ರಿ. ಗ್ರನೈಟ್ ಐತ್ರಲ್ಲ, ಗ್ರನೈಟ್ ಫರ್ಸಿದ್ರಿ ಅವು ಕೋಟಿ ಕೋಟಿ ಗಟ್ಲೆ ಅವ್ದು ವ್ಯವಹಾರ, ಭಾಳ ದೊಡ್ಡ ಪ್ರಮಾಣ ಒಳಗೆ ವ್ಯವಹಾರ ವ್ಯಾಪಾರ ಇತ್ತು ಅವ್ರು.
ಹೌದು.
नहीं नहीं, इनोवा सुलेमान बोल।
ಹೌದು, ಈಗ
हाँ सुलेमान।
ರಾತ್ರಿ ಪೂರ್ವ ಮಾಡಿದ ಆ ಕಡೆ ಬರಾಕತ್ತಾನಂತೆ.
ಯಾರು?
ಮನ್ಯಾಗ ಅವ್ರ ಮಿಸ್ಸಸ್ಗೆ ಫೋನ್ ಮಾಡಿದ್ರಿ, ಡೋರ್ ಲಾಕ ದಾಟಿದನಂತ ಯಾನ್ ಹೆಂಗತ್ರಿ.
ಹಾಂ.
11:08ಕ್ಕೆ ಮಾತಾಡ್ಯಾನ ಸರ್, ಬರತ್ತನ ಅಂತ ಹೇಳಿ ಸರ್.
ಹಾಂ.
ಆಮೇಲೆ 12:45ಕ್ಕೆ ಫೋನ್ ಪಾಸ್ ಆಗಿತ್ತು.
क्या अभी वो इन्वेस्टिगेशन करने लगे हैं क्या? वो पूरे गाड़ी भरनी है।
ಯಾರು ಬದುಕು ಯಾರು?
ಅದರ ದೋಸ್ತ ಅದಾರ್ರಿ. ಮತ್ತೆ PSI ಕರಿತಾನ ಡಿವೈಸ್.
ಹಾಂ.
अब तो वो क्या यो नहीं होना वो क्या होना क्या नहीं होना।
ಜರ ಸರ್,
ಇದು CBI enquiry ಕೊಡ್ರಿ.
FSL FSL team ಬಂದಿದೆ ಸರ್.
ಹಾಂ.
ಬೆಳಗಾವಿಯಿಂದ FSL ಬಂದಿದೆ ಸರ್.
ಹಾಂ.
FSL ಬಂದಿದೆ ಸರ್ ಬೆಳಗಾವಿಯಿಂದ.
ಹಾಂ.
ಆಮೇಲೆ SP madam ಬಂದಾರೆ ಸರ್.
ಎಲ್ಲಿದ್ದಾರೆ?
ಬಂದ ಇಲ್ಲೇ ಅದ ಸರ್.
ಜರ ಪಿಚ್ಚೆ ಸರ್ಕೋ, ಜರ
ಕರೀರಿ.
सर को रे पीछे सलीम सर को बात करने दो तो।
ಜರ उनको जरा बात करने दो जरा.
ಅವು ಪೀಸ್ ಎಲ್ಲ ಬಿದ್ದಾವ ಸರ್.
ಅಲ್ಲ, ನಿಮ್ಮ ಕಡೆಯಿಂದ ಆಗೋದಿಲ್ಲ ಎನ್ಕ್ವೈರಿ.
ಹಾಂ ಸರ್.
CBIಗೆ ಎನ್ಕ್ವೈರಿ ಕೊಡ್ರಿ. ಯಾರು ಅದಾರ?
ಹೌದಾ?
ಏ, ಪತ್ರ ತಯಾರು ಮಾಡಿ CBIಗೆ ಎನ್ಕ್ವೈರಿ ಕೊಡತ್ತೆ.
हाँ।
ಫೋಟೋ ತೆಗೆದ CM letter ತಯಾರು ಮಾಡಿ CBI enquiry ಕೊಡತ್ತೆ. CBI ಕೊಡ್ರಿ ಎನ್ಕ್ವೈರಿ. ಯಾಕಂದ್ರೆ ಇಲ್ಲಿ ಯಾವ ತುಡುಗಾಗಿದ್ದು ಒಂದು ಸಿಗುವುದು ಮೊನ್ನೆ.